ಎಲ್ಲ ನನ್ನ ಸ್ನೇಹಿತರಿಗೆ ನನ್ನ ನಮಸ್ಕಾರ. ಇವತ್ತು ಭಗವದ್ಗೀತೆಯ ಅಧ್ಯಾಯ 1 ಶ್ಲೋಕ 24 ತಿಳಿದುಕೊಳ್ಳೋಣ. ಶ್ಲೋಕ 24. ಸಂಜಯ ಉವಾಚ ಏವ ಮುಕ್ತೋ ಹೃಷೀಕೇಶೋ ಗುಡಾಕೇಶೇನ ಭಾರತ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ. ಅನುವಾದ: ಸಂಜಯನು ಹೇಳಿದ, ಹೇ ಭರತವಂಶಜನೇ, ಅರ್ಜುನನ ಈ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನು ಎರಡೂ ಸೈನ್ಯಗಳ ನಡುವೆ ತನ್ನ ಶ್ರೇಷ್ಠ ರಥವನ್ನು ನಿಲ್ಲಿಸಿದ. ಹಿಂದಿನ ಶ್ಲೋಕಗಳಲ್ಲಿ ಅರ್ಜುನನು ಕೃಷ್ಣನಿಗೆ ಹೇಳಿದ, ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸು ಎಂದು. ಹೀಗಾಗಿ ಈ ಶ್ಲೋಕದಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಿರುವ ಯುದ್ಧಭೂಮಿಯಲ್ಲಿ ಏನು ನಡೆಯುತ್ತಿದೆ ಎಂದು. ಹೀಗಾಗಿ ಅರ್ಜುನನು ಹೇಳಿದಂತೆಯೇ ಶ್ರೀಕೃಷ್ಣನು ತನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸಿದ. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನು ಅಂದರೆ, ಋಷಿಕೇಶೋ ಅಂದರೆ ಕಂಟ್ರೋಲರ್ ಆಫ್ ಆಲ್ ಸೆನ್ಸಸ್, ಎಲ್ಲ ನಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸುವವನು ಶ್ರೀಕೃಷ್ಣ. ಹೀಗಾಗಿ ಅವನನ್ನು ಋಷಿಕೇಶೋ ಎಂದು ಕರೆಯಲಾಗಿದೆ. ಮುಂದೆ ಗುಡಾಕೇಶ ಎಂದು ಕರೆಯಲಾಗಿದೆ. ಗುಡಾಕೇಶ ಎಂದರೆ ಅರ್ಜುನನಿಗೆ ಹೇಳಲಾಗಿದೆ. ಗುಡಾಕೇಶ ಎಂದರೆ ನಿದ್ರೆಯನ್ನು ಗೆದ್ದವನು ಎಂದು ಅರ್ಥ. ನಿದ್ರೆಯನ್ನು ಗೆದ್ದವನು ಎಂದರೆ ಅವನಿಗೆ ನಿದ್ದೆಯೇ ಬರುವುದಿಲ್ಲ ಎಂದರ್ಥವಲ್ಲ. ಅವನು ಇಲ್ಲಿ ನಿದ್ರೆ ಅಂದರೆ ಅಜ್ಞಾನ ಎಂದು ಹೇಳಲಾಗಿದೆ. ಅರ್ಜುನನು ಅಜ್ಞಾನವೆಂಬ ನಿದ್ರೆಯನ್ನು ಗೆದ್ದವನು. ಹೀಗಾಗಿ ಅವನನ್ನು ಗುಡಾಕೇಶ ಎಂದು ಕರೆಯಲಾಗಿದೆ. ಗುಡಾಕೇಶ ಅಂದರೆ ಅರ್ಜುನ, ಋಷಿಕೇಶ ಅಂದರೆ ಕೃಷ್ಣ. ಅರ್ಜುನ ಕೃಷ್ಣನಿಗೆ ತನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸು ಎಂದು ಹೇಳಿದ ಎಂದು ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಾನೆ. ಇಲ್ಲಿ ಅರ್ಜುನ ನಿದ್ರೆಯನ್ನು ಹೇಗೆ ಗೆದ್ದ? ಹೇಗೆ ಎಂದರೆ ಶ್ರೀಕೃಷ್ಣನ ಪವಿತ್ರವಾದ ಸಂಬಂಧದಿಂದಾಗಿ, ಅವನೊಂದಿಗಿರುವ ತನ್ನ ಗೆಳೆತನದಿಂದಾಗಿ ಅರ್ಜುನ ನಿದ್ರೆ, ಅಜ್ಞಾನವೆಂಬ ನಿದ್ರೆಯನ್ನು ಗೆದ್ದ. ಒಬ್ಬ ಪರಿಶುದ್ಧ ಭಕ್ತನ ಲಕ್ಷಣಗಳು ಹೇಗಿರುತ್ತವೆ ಎಂದರೆ, ನಿದ್ರಾವಸ್ಥೆಯಲ್ಲಾಗಲಿ ಅಥವಾ ಜಾಗೃತಾವಸ್ಥೆಯಲ್ಲಾಗಲಿ ಭಕ್ತನು ಕೃಷ್ಣನ ಹೆಸರು, ರೂಪ, ಗುಣ ಮತ್ತು ಲೀಲೆಗಳನ್ನು ಯೋಚಿಸದಿರುವ ಒಂದು ಕ್ಷಣವೂ ಇಲ್ಲ. ಒಬ್ಬ ನಿಜವಾದ ಭಕ್ತನು ಶ್ರೀಕೃಷ್ಣನನ್ನು ಪ್ರತಿ ಕ್ಷಣವೂ ನೆನೆಸಿಕೊಳ್ಳುವ. ಹೀಗೆ ಕೃಷ್ಣನನ್ನು ಕುರಿತು ಸದಾ ಚಿಂತಿಸುವಷ್ಟರಿಂದಲೇ ಅವನು ಅಜ್ಞಾನವನ್ನು ಗೆಲ್ಲಬಲ್ಲ. ಈ ಶ್ಲೋಕದಲ್ಲಿ ಕೃಷ್ಣನನ್ನು ಋಷಿಕೇಶ ಎಂದು ಹೇಳಿದ್ದರ ಕಾರಣವೇನು? ಋಷಿಕೇಶ ಎಂದರೆ ಇಂದ್ರಿಯಗಳ ನಿಯಂತ್ರಕ ಎಂದು ಅರ್ಥ. ಎಲ್ಲ ಜೀವಿಗಳ ಇಂದ್ರಿಯಗಳ ಮತ್ತು ಮನಸ್ಸುಗಳ ನಿರ್ದೇಶಕನಾದ ಕೃಷ್ಣನಿಗೆ ಅರ್ಜುನನು ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸಲು ಹೇಳಿದ್ದರ ಕಾರಣ ಅರ್ಥವಾಗಿತ್ತು. ಏಕೆಂದರೆ ಶ್ರೀಕೃಷ್ಣನು ಎಲ್ಲ ಜೀವಿಗಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಬಲ್ಲವನು. ಅರ್ಜುನನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಶ್ರೀಕೃಷ್ಣನು ತನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸಿದ.
ಎರಡೂ ಸೈನ್ಯಗಳ ಮಧ್ಯೆ ತನ್ನ ರಥವನ್ನು ನಿಲ್ಲಿಸಿದ ಶ್ರೀಕೃಷ್ಣ ಅರ್ಜುನನಿಗೆ ಏನು ಹೇಳಿದ ಎನ್ನುವುದು ಮುಂದಿನ ಶ್ಲೋಕಗಳಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.